ನಮಸ್ತೆ, welcome to my YouTube channel The World Of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿಕಲಿಗೆ ಸಂಬಂಧಿಸಿದಂತೆ ಗಣಿತ ವಿಷಯ ಹೇಗೆ ಮೌಖಿಕ ಮೌಲ್ಯಮಾಪನ ಮಾಡೋದು ಅಂತ ಒಂದು ಮಾದರಿ ಮೌಲ್ಯಮಾಪನವನ್ನು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ದಿನೇಶ್, ಇವತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಗಳಿದೆ, ಹಾಗಾಗಿ ನಿಮಗೆ ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ಅದಕ್ಕೆ ಉತ್ತರವನ್ನು ಕೊಡಬೇಕು. ಕೊಡ್ತೀಯಾ? ರೆಡಿ ಇದೆಯಾ?
ಊರಿ.
ಓಕೆ. ಸೊ ಮೊದಲನೇ ಪ್ರಶ್ನೆಗೆ ಹೋಗೋಣ. ಈಗ ನಿನ್ನ ಮುಂದೆ ಕೆಲವೊಂದು ಆಕೃತಿಗಳನ್ನು ಹಾಕಿದ್ದೀನಿ ನಿನ್ನ ಮುಂದೆ, ಹೌದಾ? ಅದರಲ್ಲಿ ನೀವು ಒಂದೊಂದಾಗಿ ನಾ ಹೇಳಿದ ಹಾಗೆ ನೀವು ತೆಗೆದು ತೋರಿಸ್ಬೇಕಾಗತ್ತೆ, ಆಯಿತಾ? ಹಾಂ, ಸೊ ಅಲ್ಲಿ ಇರುವಂತಹ ಚೌಕಾಕಾರದ ವಸ್ತುವನ್ನು ತೋರಿಸ್ಬೇಕು. ಏನಂತಾರೆ ಅದಕ್ಕೆ?
ಚೌಕ.
ಚೌಕ. ಉಳಿದವರಿಗೆ ಒಬ್ಬೊಬ್ಬರಾಗಿ ಕರಿತೀನಿ ನಾನು, ನೀವು ತಯಾರಾಗಿರ್ಬೇಕು, ಆಯಿತಾ? ಹಾಂ, ನೆಕ್ಸ್ಟು ತ್ರಿಭುಜ ತೋರಿಸು, ವೃತ್ತ, ಆಯತ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ನಿನ್ನ ಕೈಯಲ್ಲಿ ನೋಟುಗಳನ್ನು ಕೊಟ್ಟಿದ್ದೀನಿ, ಹೌದಾ?
ಊರಿ.
ಆ ನೋಟುಗಳ ಪರಿಚಯನ ನನಗೆ ಮಾಡಿಕೊಡ್ಬೇಕು. ಒಂದೊಂದೇ ನೋಟ್ ತೊಗೋಬೇಕು, ಅದು ಎಷ್ಟು ರೂಪಾಯಿ ಅಂತ ಹೇಳಬೇಕು, ಆಯಿತಾ? ಹಾಂ, ಸರಿ. ಕೆಳಗಿಡೋದನ್ನೆಲ್ಲ ಒಂದೊಂದಾಗಿ ತೊಗೊಂಡು ಅದನ್ನು ಹೇಳಬೇಕು, ಎಷ್ಟು ರೂಪಾಯಿ ನೋಟ್ ಅಂತ ಹೇಳಬೇಕು.
ಊರಿ.
ಹೇಳು.
ಊರಿ. ನೂರು ರೂಪಾಯಿ, ಐವತ್ತು ರೂಪಾಯಿ, ಎರಡು ನೂರು ರೂಪಾಯಿ, ಒಂದು ರೂಪಾಯಿ, ಹತ್ತು ರೂಪಾಯಿ.
ಸೊ ಇಲ್ಲಿ ಚಿತ್ರದಲ್ಲಿ ಸಂಖ್ಯೆಗಳನ್ನು ಕಾಣ್ಬೋದು ನೀನು, ಒಂದರಿಂದ ಒಂಬತ್ತು, ಹೌದಾ? ಈ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಹೇಳಬೇಕು, ಆಯಿತಾ?
ಊರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಯಾವ ಕ್ರಮ ಇದು?
ಏರಿಕೆ ಕ್ರಮ.
ಹಾಂ, ಈಗ ಅದೇ ಸಂಖ್ಯೆನ ಇಳಿಕೆ ಕ್ರಮದಲ್ಲಿ ಹೇಳಿ ನೋಡೋಣ.
ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು.
ಹಾಂ, ಸರಿ. ಈಗ ಒಂದರಿಂದ ಒಂಬತ್ತು ಸಂಖ್ಯೆಗಳಿದ್ದಾವಲ್ಲ, ಸೊ ಇಲ್ಲಿ ಯಾವ ಎರಡು ಸಂಖ್ಯೆಗಳನ್ನು ಕೂಡಿಸಿದರೆ ಮೊತ್ತ ಒಂಬತ್ತಾಗುತ್ತೆ ಹೇಳು.
ಏಳು ಎರಡು ಕೂಡಿಸಿದರೆ ಒಂಬತ್ತಾಗುತ್ತೆ.
ಒಂಬತ್ತು. ಹಾಂ, ಓಕೆ, ಗುಡ್. ಹಾಂ, ಮತ್ತೆ?
ಎಂಟು ಒಂದು ಕೂಡಿಸಿದರೆ ಒಂಬತ್ತು ಆಗುತ್ತೆ.
ಓಕೆ, ವೆರಿ ಗುಡ್. ಹಾಂ, ಮತ್ತೆ?
ಆರು ಮೂರು ಕೂಡಿಸಿದರೆ ಒಂಬತ್ತಾಗುತ್ತೆ.
ವೆರಿ ಗುಡ್. ಮತ್ತೆ?
ಐದು ನಾಲ್ಕು ಕೂಡಿಸಿದರೆ ಒಂಬತ್ತಾಗುತ್ತೆ.
ವೆರಿ ಗುಡ್. ಈಗ ಚಿತ್ರ ನೋಡಬೇಕು, ನಾನು ಕೇಳೋ ಪ್ರಶ್ನೆಗೆ ಉತ್ತರಿಸ್ಬೇಕು, ಆಯಿತಾ?
ಊರಿ.
ಸೊ ಚಿತ್ರದಲ್ಲಿ ಸೇಬು ಇದೆ, ಕುಂಬಳಕಾಯಿ ಇದೆ, ಹೌದಾ?
ಊರಿ.
ಅದರಲ್ಲಿ ಅತಿ ಚಿಕ್ಕದು ಯಾವುದು?
ಸೇಬು.
ಸೇಬು. ಓಕೆ, ದೊಡ್ಡದು?
ಕುಂಬಳಕಾಯಿ.
ಕುಂಬಳಕಾಯಿ. ಮುಂದಿನ ಚಿತ್ರ ನೋಡು, ಅಲ್ಲಿ ಮೇಕೆ ಇದೆ, ಆನೆ ಇದೆ ಅಲ್ವಾ?
ಊರಿ.
ಅದರಲ್ಲಿ ಭಾರ ಆದಂಥ ಪ್ರಾಣಿ ಯಾವುದು?
ಆನೆ.
ಆನೆ. ಅತಿ ಹಗುರ ಇರೋದು ಮೇಕೆ.
ಮೇಕೆ.
ಗುಡ್. ಈಗ ಈ ಚಿತ್ರವನ್ನು ನೋಡಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕಾಯ್ತಾ?
ಊರಿ.
ಸೊ ಮತ್ರ ಮರ ಇದೆಯಲ್ಲ, ಮರಕ್ಕೆ ತುಂಬ ಹತ್ತಿರ ಆದಂಥ ವ್ಯಕ್ತಿ ಯಾರು?
ಮನುಷ್ಯ.
ಮನುಷ್ಯ. ಓಕೆ. ದೂರ ಇರುವಂಥದ್ದು ಹುಡುಗಿ.
ಹುಡುಗಿ.
ಓಕೆ. ಈ ಚಿತ್ರದಲ್ಲಿ ವೃತ್ತಗಳು ಎಷ್ಟಿದ್ದಾವೆ ಎಣಿಸಿ ಹೇಳು ನೋಡೋಣ.
ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಜೋರಾಗಿ ಹೇಳು. ಹ್ಞೂ, Very good. ಇಲ್ಲಿ ಕೆಲವು ಸಂಖ್ಯೆಗಳಿದ್ದಾವೆ, ಅವನ್ನ ಗುರುತಿಸಿ ಹೇಳು ನೋಡೋಣ. ಸಂಖ್ಯೆನ ಓದು.
ಮೂರು ಐದು ಒಂಬತ್ತು ಏಳು ನಾಲ್ಕು ಸೊನ್ನೆ.
ಹ್ಞೂ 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 ಮೇಲೆದು. Very good. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಓದು.
ಹತ್ತು ಹನ್ನೊಂದು ಹನ್ನೆರಡು ಹದಿನಾಲ್ಕು ಹದಿನೈದು ಹದಿನಾರು.
ಹ್ಞೂ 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 ಅದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು?
ಹತ್ತು.
ಅತಿ ದೊಡ್ಡ ಸಂಖ್ಯೆ ಯಾವುದು?
ಹದಿನಾರು.
ಹದಿನಾರು. ಸೊ ಈಗ ನಿನ್ನ ಬಳಿ ಐದು ಗೋಲಿ ಇವೆ, ಆಯಿತಾ?
ಊರಿ.
ನಾನು ನಾಲ್ಕು ಗೋಲಿಯನ್ನು ನಿನಗೆ ಕೊಡ್ತೇನೆ.
ಊರಿ.
ಒಟ್ಟು ಇರುವಂತಹ ಗೋಲಿಯ ಸಂಖ್ಯೆ ಎಷ್ಟು ನಿನ್ನ ಬಳಿ?
ಒಂಬತ್ತು.
ಒಂಬತ್ತು. Very good. ನಿನ್ನ ಬಳಿ ಎರಡು ಗೋಲಿಗಳಿದ್ದಾವೆ, ನಿನ್ನ ಗೆಳೆಯನ ಹತ್ರ ಎರಡು ಗೋಲಿಗಳಿದ್ದಾವೆ.
ಊರಿ. ಊರಿ.
ಅವನದು ಎರಡು ಗೋಲಿ ಇದೆ, ನಿನ್ನ ಹತ್ರನೂ ಎರಡು ಗೋಲಿ ಇದ್ದಾವೆ. ಎರಡು ಎರಡು ಅಂದಾಗ ಅವಕ್ಕೆ ಯಾವ ಸಂಖ್ಯೆ ಅಂತ ಕರಿತೀವಿ?
ಸಮ ಸಂಖ್ಯೆ.
ಸಮಸಂಖ್ಯೆ. Very good. ಐದು, ಐದಕ್ಕೆ ಮೂರು ಕೂಡಿಸಿದಾಗ ಎಷ್ಟಾಯಿತು?
ಎಂಟು.
ಎಂಟು. Very good. ನಿನ್ನ ಬಳಿ ಹತ್ತು ಚಾಕ್ಲೇಟ್ ಇವೆ.
ಮೂರು.
ಹಾಂ, ಹತ್ತು ಚಾಕ್ಲೇಟಲ್ಲಿ ನಾಲ್ಕನ್ನು ನಿನ್ನ ಗೆಳೆಯ ಕೊಡ್ತೀಯ.
ಮೂರು.
ನಾಲ್ಕು ಕೊಡು ನಿನ್ನ ಗೆಳೆಯಗೆ, ಎಷ್ಟು ಉಳಿತು?
ಆರು.
ಆರು. ಒಂದು ವಾರದಲ್ಲಿ ಎಷ್ಟು ದಿನಗಳಿದ್ದಾವೆ?
ಏಳು.
ಮೊದಲನೇ ವಾರ ಯಾವುದು?
ರವಿವಾರ.
Very good. ಯಾವ ದಿನದಂದು ಮಧ್ಯಾಹ್ನ ರಜೆ ನೀಡುತ್ತದೆ ಶಾಲೆ?
ಶನಿವಾರ.
ಶನಿವಾರ. ಒಂದು ತಿಂಗಳಲ್ಲಿ ಎಷ್ಟು ತಿಂಗಳುಗಳಿವೆ?
ಹನ್ನೆರಡು.
ಒಂದು ವರ್ಷದಲ್ಲಿ ಎಷ್ಟು ತಿಂಗಳುಗಳಿವೆ?
ಹನ್ನೆರಡು.
Very good. So ಈ ಗಡಿಯಾರ ನೋಡಿದೆಯಲ್ಲ, ಗಡಿಯಾರದಲ್ಲಿ ಇರುವಂತಹ ಸಂಖ್ಯೆಗಳು ಎಷ್ಟು?
ಮೂರು. ಮೂರು.
ಸಂಖ್ಯೆಗಳು ಯಾವ್ಯಾವು?
ಹನ್ನೆರಡು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
Very good. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಇನ್ನೂ ಅನೇಕ ಮೌಖಿಕ ಮೌಲ್ಯಮಾಪನಕ್ಕೆ ಬಳಸುವಂತಹ ತಂತ್ರವನ್ನು ಬಳಸಿಕೊಂಡು ಮಕ್ಕಳಿಗೆ ಮೌಖಿಕ ಮೌಲ್ಯಮಾಪನವನ್ನು ಮಾಡಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.